More than two hundred people were killed when an Air India plane bound for London crashed minutes after takeoff on Thursday, authorities said, in the world's worst aviation disaster in a decade. City Police Chief G S Malik told Reuters that more than two hundred bodies had been recovered from the crash site. He said they could include both passengers and people killed on the ground.
The skies over Tel Aviv ablaze. Explosions heard and plumes of smoke visible.
Senior nuclear scientists, the Islamic regime's most significant enrichment facility, and a large portion of its ballistic missile arsenal. More is on the way. The regime doesn't know what hit them. They don't know what will hit them.
And Israel began hitting targets, including infrastructure, individuals, military and nuclear sites, including Iran's main uranium enrichment facility, Natanz.
ನಮಸ್ಕಾರ ವೀಕ್ಷಕರೇ. ಸೊ raju ಅವರು ಒಂದಷ್ಟು ಮಾತಾಡೋದಿದೆ ಅವ್ರ ಜೊತೆಯಲ್ಲಿ. ಸೊ ಹಾಗಾಗಿ ಅವ್ರ ಲೈನ್ ತೊಗೊಂಡಿದ್ದೀನಿ, ಅವ್ರ ಜೊತೆನೇ ಶುರು ಮಾಡ್ತೀನಿ ಮಾತು. ನಮಸ್ಕಾರ raju ಅವರೇ.
ನಮಸ್ತೆ ಸರ್.
ಈಗ ಅಹಮದಾಬಾದಲ್ಲಿ ಗುಜರಾತಲ್ಲಿ ಮೊನ್ನೆ ಆಗಿದ್ದೊಂದು ಫ್ಲೈಟ್, ಸೊ ಅದೊಂದು ಅವಘಡ ಆಯಿತು. ಇದ್ರ ಬಗ್ಗೆ ಏನಾದರೂ ಮಾಹಿತಿ ನಿಮ್ಗೆ ಗೊತ್ತಿತ್ತಾ? ಇಲ್ಲ ಇದು ಈ ಥರ ಒಂದು ನೀವು ಹೇಳಿದ್ರಿ ಬಿಫೋರ್ ಒಂದಷ್ಟು ಅಗ್ನಿ ದುರಂತಗಳಾಗ್ತವೆ ಇಂಧನದಲ್ಲಿನೇ ಕೆಲವೊಂದಷ್ಟು ನಿಮಗೆ, ಬಟ್ ಇದು ಫ್ಲೈಟ್ ಅಂತ ಎಲ್ಲೂ ನೀವು ಗಮನಿಸಿರಲಿಲ್ಲ, ಅದನ್ನು ಪಾಯಿಂಟ್ ಮಾಡಿ ಹೇಳಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದ್ರ ಬಗ್ಗೆ, ಮತ್ತು ಈಗ ಇಸ್ರೇಲಲ್ಲಿ iran ಮತ್ತು isrel ಇದಕ್ಕೆ ಸಂಬಂಧಪಟ್ಟಂಗೆ ಕೂಡ ಅಲ್ಲೂ ಕೂಡ ಸ್ವಲ್ಪ ವಾರ್ ನಡೀತಾ ಇದೆ.
ಹ್ಮ್ ಹ್ಮ್
ಈ ವಿಚಾರಗಳು ಏನೆಲ್ಲ ಒಂದಷ್ಟು ನಿಮ್ಗೇನ ಇದ್ರ ಬಗ್ಗೆ ಸೂಚನೆ ಇತ್ತಾ ಅಂತ ಕೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಸರ್, ಎಲ್ಲ ವೀಕ್ಷಕರಿಗೂ ನಮಸ್ತೆ.
ಹ್ಞೂ
ಹಾಗೆ ಒಂದು ಶ್ಲೋಕ: ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶನಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾಯ ಸಂಭವಯಾಮಿ ಯುಗೇ ಯುಗೆ.
ಹ್ಞೂ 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 ಹ್ಞೂ
ಆ, ಹಾಗೆ ಸರ್, ಇವಾಗ ಅಗ್ನಿಗಡ ಈಗ ಹೆಂಗ ಸೂಚನೆ ಕೊಟ್ಟಿದ್ರು ಅಂದ್ರೆ ನಂಗೆ
ಹ್ಞೂ ಹ್ಞೂ
ಕೆಂಪು ಕುದುರೆ ಹೋಗಿ ಫುಲ್ಲು ರೋಷವೇಶದಿಂದ ಹೋದ್ರು.
ಹ್ಞೂ ಹ್ಞೂ
ಯಾವ ಮಂಗಳೂರು ಮತ್ತೆ ಈ ಕಡೆ ಮುಂಬೈ ಸೈಡು ಹೋದ್ರು, ಒಂದ್ ರೌಂಡ್ ಬರ್ತಾರೆ ಅಂತ ಹೇಳಿದೆ.
ಹ್ಞೂ ಹ್ಞೂ ಹೌದು.
ಹ್ಮ್ ಆವಾಗ ಒಂದು ದೃಶ್ಯ ತೋರಿಸಿದ್ದಾರೆ ಬೆಂಕಿದು.
ಹ್ಞೂ ಹ್ಞೂ
ಅದು ಸು ಪ್ಲೈನ್ ಅಂತ ತೋರಿಸಿಲ್ಲ, ಅದನ್ನೇ ಹೇಳಿದ್ದೀನಿ ನೋಡಿ. ಲಾರಿಗಳು, ಟ್ಯಾಂಕ್ ಲಾರಿಗಳು, ಆಯಿಲ್ ಅಥವಾ ಇಂಧನ, ಅದು ಬ್ಲಾಸ್ಟ್ ಆಗಿರೋ ರೀತಿ ಕಾಣ್ತು ಹಿಂದ್ಗಡೆ, ಹತ್ತಿ ಉರಿತಾ ಇತ್ತು, ಮುಂದೆ ಲಾರಿಗಳು ನಿಂತಿದ್ವು ಅಂತ.
ಹ್ಞೂ ಹೌದು. ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ವೆಹಿಕಲ್ಸ್ಗಳು ಅದೇ ರೀತಿ ನಿಂತಿದ್ದೀವಿ, ಇದು ಇಂಧನದಿಂದ ಅಂತ ಹೇಳಿದೀನಿ ನೋಡಿ, ಅನಿಲ ಅಥವಾ ಪೆಟ್ರೋಲು.
ಹೌದು. ಹ್ಞೂ ಹ್ಞೂ
ಆದ್ರೆ ವಿಮಾನ ಅದು ಬೆಂಕಿ ಹತ್ತಿರೋದೇ ಪೆಟ್ರೋಲಿಂದ.
ಹ್ಞೂ ಹೌದು.
ನನಗೆ ಸೂಕ್ಷ್ಮವಾಗಿ ಹೇಳ್ಬಿಡ್ತಾರೆ ಸರ್ ಇವಾಗ, ಇಂಥದ್ರಿಂದ ಇಂಥ ಅನಾಹುತ ಆಗುತ್ತೆ, ಪೆಟ್ರೋಲ್ ಅಥವಾ ಇದು
ಹ್ಞೂ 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 ಇಂಧನದಲ್ಲಾಗಿದ್ದು.
ಆ ಇಂಧನದಿಂದ.
ಹ್ಞೂ
ಅದನ್ನ ಸೂಚನೆ ಅಷ್ಟು ಕೊಟ್ಟಿದ್ರು ನನಗೆ.
ಹ್ಞೂ ಹ್ಞೂ ಬಟ್ ಫ್ಲೈಟ್ ಅಂತ ಎಲ್ಲೂ ಗೊತ್ತಾಗಿಲ್ಲ ಅದು.
ಅದನ್ನ ಮೊದಲು ಹೇಳಿ ಹೇಳಿದೆ, ಫ್ಲೈಟ್ ತೋರಿಸಿರ್ಲಿಲ್ಲ, ಅದನ್ನ ಹೇಳ್ದೆ.
ಹ್ಞೂ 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 ಹ್ಞೂ
ಇವಾಗ Israel ಮತ್ತೆ Iran ಯುದ್ಧ ನಡೀತಾ ಇರೋದು.
Iran ಹ್ಞೂ
ಗಣೇಶ ಅವರ ಮೊದಲನೇ ಟಾರ್ಗೆಟ್ ಅಲ್ಲಿ ಇದು ಬರುತ್ತೆ ಸರ್.
ಓಕೆ.
ಅವರು ಗುರ್ತು ಮಾಡಿರೋ ಟಾರ್ಗೆಟ್ ಅಲ್ಲಿ ಇದೇ ಮೊದಲನೇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೆ ಏನ್ ನಡೆದಿದೆ ಅದು ಗಣೇಶ ಅವ್ರು ಬಂದಿರ್ಲಿಲ್ಲ ಇಲ್ಲಿವರೆಗೆ.
ಓಕೆ.
ಸ್ವಾಮಿ ಮತ್ತೆ ಆ ಅವ್ರು ಯಾವ ರೀತಿ ಹೋರಾಡ್ತೀರೋ ಅದನ್ನೆಲ್ಲ ಹೇಳ್ಕೊ ಬಂದಿದೀವಿ. ಮತ್ತು ನಾವು ಮೊದಲನೇ ವಿಡಿಯೋನಲ್ಲೇ ಫಸ್ಟು ಮಾನವ ಸ್ವಲ್ಪ ಹಾಳು ಮಾಡ್ತಾನೆ, ಆಮೇಲೆ ಇವೆಲ್ಲ ಆಗ್ತವೆ ಅಂತ ಹೇಳಿದ್ವಿ.
ಹ್ಞೂ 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 ಹ್ಞೂ
ಅದೇ ರೀತಿ ಇವಾಗ ಮನುಷ್ಯ ಸುಮಾರು ಹಾಳು ಮಾಡ್ತಾ ಹೋಗ್ತಾ ಇದ್ದಾನೆ ಯುದ್ಧ ಕೋಮು ಗಲಭೆಗಳಿಂದ.
ಹ್ಞೂ ನಡೀತಾ ಇದೆ.
ಆ ಇದರಿಂದ ಸುಮಾರು ಅಲ್ಲಿವರೆಗೆ ಮನುಷ್ಯನೇ ನಾಶ ಮಾಡ್ಬಿಟ್ಟಿರ್ತಾನೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಅದು ನನಗೆ ಪೈನ ಮೊದಲೇ ತಿಳ್ ತಿಳಿಸಿದ್ರು ಹಿಂಗಿಂಗೆ ಆಗುತ್ತೆ ಅಂತ.
ಹ್ಞೂ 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 ಹ್ಞೂ
ಅದು ಇವಾಗ ಅದನ್ನ ಸ್ಟೆಪ್ ಬೈ ಸ್ಟೆಪ್ ವಿವರಣೆ ಅವ್ರು ಏನ್ ತೋರಿಸ್ತಾರೆ ಅದನ್ನ ವಿವರಣೆ ಕೊಟ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಆ ಹಂಗ ನಡೀತಾ ಇದೆ ಸರ್.
ಹ್ಞೂ
ಇವಾಗ ಮೊನ್ನೆ ಏನಾಗಿದೆ ಅಂದ್ರೆ ಹನ್ನೊಂದನೇ ತಾರೀಕು
ಹ್ಞೂ ಹ್ಞೂ
ಒಂದು ಕುದುರೆ, ಅದು ಸೈನ್ಯದ ಸ್ವಾಮಿ ಕಲ್ kalki ಪರಮಾತ್ಮ ಇದಾರಲ್ಲ, ಆ ಸೈನ್ಯದಲ್ಲಿ ಒಂದು ಕುದುರೆ ಮರಿ ಹಾಕಿದೆ.
ಹ್ಞೂ ಹ್ಞೂ ಓಕೆ.
ಆ ಕುದುರೆ ಮರಿ ಯಾವುದು ಆ ತುರಗ ಅಂದ್ರೆ ಕುದುರೆ, ಅದ್ರ ಮರಿ ಸ್ವಲ್ಪ ವೀಕ್ ಆಗಿ ಹಾಕ್ಬಿಟ್ಟಿದೆ.
ಹ್ಞೂ ಹೌದು. ಹ್ಞೂ
ಅದು ತೋರಿಸಿದ್ದಾರೆ.
ಸ್ಟ್ರೆಂತ್ ಇಲ್ಲ.
ವಿಕ್ರಮಾದಿತ್ಯ ಅವರು ಅದನ್ನ ಹೊತ್ಕೊಂಡು ಹೋಗ್ತಾ ಇದ್ರು.
ಓಕೆ.
ನಿನ್ನಿಂದ ಮುಂದೆ ಒಳ್ಳೆ ಇದು ಕಾರ್ಯಗಳು ನಡೆಯಂತಿದೆ,
ಹ್ಞೂ
ಎದ್ದು ಎದ್ದು ಅಂತ ಅವರು ಬೆನ್ ಕುಟ್ಕೊಂಡು ಹೆಗಲ್ ಮೇಲೆ ಹಾಕೊಂಡು ತಟ್ಟುಕೊಂಡು ಏಳಿಸ್ತಾ ಹೋಯ್ತಾ ಇದ್ರು ಸ್ವಾಮಿ ಹತ್ರ ಕರ್ಕೊಂಡು.
ಹ್ಞೂ ಹ್ಞೂ ಓಕೆ.
ಅವರು ಯಾಕೆಂದ್ರೆ ಅದು ವೀಕ್ ಆಗಿ ಎಲ್ಲಾದ್ರೂ ಹೋಗ್ಬಿಟ್ಟದು ಅಂತ, ಏನಾದ್ರೂ ಅನಾಹುತ ಆಗ್ಬಿಟ್ರೆ ಮುಂದೆ ಭವಿಷ್ಯ ಚೆನ್ನಾಗಿರಲ್ಲ.
ಹ್ಞೂ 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 ಹ್ಞೂ
ನೀನು ಎತ್ ತಟ್ಟುತ್ತಾ ತಟ್ಟುತ್ತಾ ಡಾಕ್ಟರ್ ಏನಾದ್ರು ಒಂಚೂರು ಇದಿದ್ರೆ ಸಾಯೋ ಟೈಮಲ್ಲಿ
ಸೊ ಅದಕ್ಕೇನೋ ಒಂದು ಉಳಿಸೋ ಒಂದು ಪ್ರಯತ್ನ
ಹ್ಮ್ ಪ್ರಯತ್ನ ಮಾಡ್ತಾರಲ್ಲ, ಆ ತರನೇ ಹೆಗಲ ಮೇಲೆ ಹಾಕೊಂಡವ್ರೆ ತಟ್ಕೊಂಡು ತಟ್ಕೊಂಡು ಸ್ವಾಮಿ ಹತ್ರ ತಗೊಂಡೋಯ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದು ಯಾವುದು ಅಂದ್ರೆ ಪಟ್ಟದ ಕುದುರೆ.
ಪಟ್ಟದ ಕುದುರೆ, ಓಕೆ.
ಅದು ಮರಿ ಹಾಕಿರೋದು, ಆ ಮರಿನೇ ಪಟ್ಟದ ಕುದುರೆ ಆಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಚಾಮುಂಡಿ ಬೆಟ್ಟದಲ್ಲಿ ಇರೋದು ಪಟ್ಟದಾನೆ ಒಳಗಡೆ ಇದೆ ಅಂತ ಹೇಳಿದ್ವಲ್ಲ, ಅದು.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಆಮೇಲೆ ಯಾಗಂಟಿ ಬಸವ ಅವರು ಕೂಗ್ತಾರೆ, ಅದು ಗುಟ್ರ ಹಾಕುತ್ತೆ ಅಂತ ಹೇಳಿದ್ವಿ, ಅದು ಬೆಂಗಳೂರು ಬರುತ್ತೆ ಅಂತ ಹೇಳಿದ್ವಿ.
ಹ್ಞೂ ಓಕೆ.
ಅದು ಜೆ ಪಿ ನಗರದಲ್ಲಿ ಒಂದು ಸ್ವಾ ರಂಗ ರಂಗನಾಥ ಸ್ವಾಮಿ ಮಲಗಿರೋ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬರುತ್ತೆ ಸರ್ ಅದು.
ಹ್ಞೂ ಹ್ಞೂ Okay okay.
ಯಾವುದು ನಮ್ಮ ಯಾಗಂಟಿ ಬಸವಣ್ಣ ಬೆಂಗಳೂರಲ್ಲಿ ಬಂದು ಆ ದೇವಸ್ಥಾನ ಹತ್ರ ಬರುತ್ತೆ.
ಯಾಗಂಟಿ ಬಸವಣ್ಣ. ಹ್ಞೂ ಹ್ಞೂ
ಸ್ವಾಮಿ ಮಲಗಿದ್ದಾರೆ ರಂಗಸ್ವಾಮಿ, ಅದು ದೇವಸ್ಥಾನ ಇದೆ.
ಹ್ಞೂ ಹ್ಞೂ
ಆ ಅಲ್ಲಿ ಅಲ್ಲಿ ಬರುತ್ತೆ ಅದು.
ಹ್ಞೂ ಹ್ಞೂ
ಆಮೇಲೆ ಇವಾಗ ಕಳಸ ಇದೆಯಲ್ಲ, ಆ ಕಳಸದಲ್ಲಿ ಕುಂತಿ ತಾಯಿ ಜನ್ಮ ಆಗಿ ಅವ್ರಿಗೆ ಇವಾಗ ಒಂದು ಅರವತ್ತೈದು ವರ್ಷ ಆಗಿದೆ.
ಹ್ಞೂ ಓಕೆ. ಕಳಸ ಅಂದರೆ ನಮ್ಮ ಚಿಕ್ಕಮಗಳೂರು ಕಡೆ ಒಂದು ಪ್ಲೇಸ್ ಬರುತ್ತಲ್ಲ ಕಳಸ,
ಅನ್ನಪೂರ್ಣೇಶ್ವರಿ ತಾಯಿ ಮಡಿಲ್ಗೂ ಹೋಗ್ಬೇಕಾದ್ರೆ ಸಿಗುತ್ತೆ ನೋಡಿ.
ಕಳಸ ಅಂತ ಒಂದು ಸ್ಥಳ. ಓಕೆ.
ಹಾ, ಕಳಸೇಶ್ವರ ಟೆಂಪಲ್ ಇದೆಯಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅಂದ್ರೆ ಸಾಮಾನ್ಯ ತರಾನೇ ಜೀವನ ಮಾಡ್ತಾರೆ, ಸಾಮಾನ್ಯದವ್ರ ತರಾನೇ ಮಕ್ಕಳಾಗಿದೆ ಅವ್ರಿಗೆ, ಸಾಮಾನ್ಯ ತರವಾಗಿ ಬದುಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಈ ಜನ್ಮದಲ್ಲೂ ಕೂಡ ಕಷ್ಟ, ತುಂಬಾ ಬಡತನ, ಕಷ್ಟದಿಂದನೇ ಜೀವನ ಮಾಡ್ಕೊ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆ ಕಷ್ಟದಲ್ಲಿ ಅವರು ದೇವ್ರ ಮೇಲೆ ಪರಿಪಕ್ವವಾಗಿ, ಸ್ವಾಮಿ ನಿಮ್ಮನ್ನ ಕಾ ಕಾಣೋದ್ ಯಾವಾಗ ನಾನು, ಆ ಮೊದ್ಲು ನೀವು ಕೃಷ್ಣನಾಗ್ ಬಂದು ಅವತಾರ ಮುಗಿಸ್ಮೇಲೆ ನಾವು ಇವಾಗ ನಮ್ಮ ಮುಕ್ತಿಗೋಸ್ಕರ ಜನ್ಮ ತಗೊಂಡು ಬಂದಿದೀವಿ, ಏನ್ ಮಾಡ್ತೀಯಪ್ಪ ಅಂತ ತುಂಬಾ ಕಷ್ಟದಲ್ಲಿ ಆ ಅವರು ಅವ್ರಿಗೆ ಕಾವಲು ಯಾರು ಅಂದ್ರೆ ಆಂಜನೇಯ ಸ್ವಾಮಿ, ರಾಘವೇಂದ್ರ ಸ್ವಾಮಿ.
ಹ್ಞೂ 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 ಓಕೆ ಓಕೆ.
ಇಬ್ರುನು ಅವ್ರಿಗೆ ಕಾವಲಿದ್ದಾರೆ.
ಹ್ಞೂ ಹ್ಞೂ
ಯಾವುದೇ ಕಷ್ಟ ಬಂದ್ರುನು ಅವರು ಕಾಪಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆದ್ರೆ ಅವ್ರಿಗೆ ಗಂಡು ಮಕ್ಕಳು ಇದ್ದಾರೆ, ಅವರು ಸ್ವಲ್ಪ ಇವ್ರಿಗೆ ತೊಂದರೆ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆದ್ರೆ ಮನ್ಸಲ್ಲಿ ಅವರು ದೃಢ ದೃಢವಾಗಿ ಪರಿಪಕ್ವ ಆಗ್ಬಿಟ್ಟವ್ರೆ. kalki ಪರಮಾತ್ಮ ಅವ್ರನ್ನ ನೋಡ್ಬೇಕು, ಕಾಣ್ಬೇಕು ಅಂತ ಹಂಬಲಿಸ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಆ ಈ ತರ ಒಂದು ದೃಶ್ಯ ತೋರಿಸ್ತಾ ತೋರಿಸಿದ್ದಾರೆ.
ಹ್ಞೂ
ಅಲ್ಲಿ ಆ, ಕಾಳೇಶ್ವರ ದೇವಸ್ಥಾನ ಮತ್ತು ಆಂಜನೇಯ ಟೆಂಪಲ್ ಇದೆಯಲ್ಲ, ಅದರ ಒಂದು ಆ, ಯಾವುದು ಉತ್ತರ ಭಾಗಕ್ಕೆ ಬರ ಬರುತ್ತೆ ಅವ್ರ ಮನೆ.
ಹ್ಞೂ ಹ್ಞೂ
ಆ ಸರೌಂಡಿಂಗ್ ಅಂತ ರೌಂಡ್ ಹಾಕಿ ಮಾರ್ಕ್ ಹಾಕಿ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಅಂದ್ರೆ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಇದ್ದಾರೆ ಅವರು, ಯಾರಿಗೂ ಜೀವನ ಮಾಡ್ತಾ ಇದ್ದಾರೆ, ಹೇಳ್ಕೊಳ್ಳಲ್ಲ ಹೊರಗಡೆ.
ಜೀವನ ಮಾಡ್ತಾ ಇದ್ದಾರೆ. ಹ್ಞೂ ಹ್ಞೂ
ಅವ್ರಿಗೆ ಮಾತ್ರ ಗೊತ್ತು ಇದು ನಾನು ಇಂಥವಳು ಅಂದ್ಬಿಟ್ಟು ಕುಂತಿ ತಾಯಿಗೆ ಮಾತ್ರ ಗೊತ್ತು.
ಓಕೆ. ಇದು ನಿಮಗೆ ಧ್ಯಾನದಲ್ಲಿ ತೋರಿಸಿರೋದಾ?
ಧ್ಯಾನದಲ್ಲಿ ತೋರಿಸಿದ್ದಾರೆ.
ಓಕೆ. ಹ್ಞೂ
ಆ ಆಮೇಲೆ ಇನ್ನೊಂದು ಸರ್, ಮತ್ತೆ ಹದಿನಾಲ್ಕನೇ ತಾರೀಕು ಧ್ಯಾನದಲ್ಲಿ ಆ ಇನ್ನೊಂದು ದೃಶ್ಯ ತೋರಿಸಿದ್ದಾರೆ.
ಹ್ಞೂ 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 ಹ್ಞೂ
ಈ ನಾರಾಯಣಿ ಸೈನ್ಯ ಮತ್ತು ಅಕ್ಷವಿಣಿ ಸೈನ್ಯ ಆ ಸತ್ಯಯುಗಕ್ಕಾಗಿ ಆ kalki ಪರಮಾತ್ಮ ಅವ್ರನ್ನ
ಹ್ಞೂ
ನೋ ಇದು ನೋಡ್ತಾ ಇದ್ದಾರೆ.
ಓಕೆ.
ಎಲ್ರು ಹುಟ್ಟಿ ಬಂದಿದ್ದಾರೆ.
ಹ್ಞೂ ಹ್ಞೂ
ಅದ್ರಲ್ಲಿ ಈ ಏನಾಗಿದೆ ಅಂದ್ರೆ, ಇವಾಗ ಆ ಸೈನ್ಯದಲ್ಲಿ ಇದ್ದವರೆಲ್ಲ ಸ್ವಲ್ಪ ಆ ಯಾವ್ಯಾವ್ದೋ ಧರ್ಮ ಜಾತಿನಲ್ಲಿ ಹುಟ್ಟಿದ್ದಾರೆ, ಸಾರಿ ಧರ್ಮ ಅಲ್ಲ, ಜಾತಿಗಳಲ್ಲಿ ಹುಟ್ಟಿದ್ದಾರೆ.
ಹ್ಞೂ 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 ಓಕೆ.
ಆ ಅವರೆಲ್ಲ ಏನಂದ್ರೆ ಆ ಯಾವುದೇ ಕೆಲವು ಆ ಜಾತಿಗಳು ಹುಟ್ಟಿದ್ರು ಒಳ್ಳೆ ಜಾತಿ ಆ ಅದು ಕೆಟ್ಟ ಜಾತಿ ಅಂತ ಬರಲ್ಲ, ದೇವ್ರಿಗೆ ಎಲ್ಲಾರು ಒಂದೇನೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾವು ಇಲ್ಲಿ ಅದನ್ನ ಕಲಿಯುಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನೋಡ್ತಿದೀವಿ.
ಹ್ಞೂ ಹ್ಞೂ
ಅದು ದೇವ್ರ ವರ್ಣಗಳು ಅಂದ್ರೆ ಕೆಲ್ಸಕ್ಕೆ ಬೇರೆ, ದೇವ್ರ ಪೂಜೆಗೆ ಬೇರೆ, ಈ ತರ ನೇಮಕ ಮಾಡಿರೋದು ಇವಾಗ ಅದು ಶೋಷಣೆಗೆ ಒಳಗಾಗ್ಬಿಟ್ಟಿದೆ ಅಷ್ಟೇ.
ಹ್ಞೂ
ನಾವು ಮಾಡ್ಕೊಂಡಿರೋದು ಕಲಿಯುಗದಲ್ಲಿ ಅದು ಆ ರೀತಿ ಬರಲ್ಲ.
ಓಕೆ. ಹ್ಞೂ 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 ಹ್ಞೂ
ನಾವು ನಮ್ ಇಲ್ಲಿ ನಡೀತಾ ಇರೋದೆಲ್ಲ ತಪ್ಪು ಅಭಿಪ್ರಾಯದಲ್ಲಿ ಜಾತಿಗಳು ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಅಜ್ಞಾನದಲ್ಲಿ ಇದ್ರೂನು ಜ್ಞಾನಿಗಳ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಕೋಪತಾಪಗಳನ್ನೆಲ್ಲ ಕಮ್ಮಿ ಮಾಡ್ಕೊತಾ ಇದ್ದಾರೆ.
ಹ್ಞೂ
ಅವ್ರಿಗೆ ಹಿಂದಿನ ಜನ್ಮದ ರಹಸ್ಯ ಎಲ್ಲ ಗೊತ್ತಾಗಿ ಗೊತ್ತಾಗಿ ಏನ್ ಮಾಡಿದ್ದಾರೆ, ಕಾಮ ಕ್ರೋಧ ಇವನ್ನೆಲ್ಲ ಕಮ್ಮಿ ಮಾಡ್ಕೊ ಮಾಡ್ಕೊಂಡು ಸನಾತನ ಧರ್ಮದಲ್ಲಿ ಅವರು ಯಾವ ಜ್ಞಾನಿಗಳ ಜ್ಞಾನನ ಹೆಚ್ಚಿಸ್ಕೊಂಡು ಪೂಜೆ ಜಪ ಧ್ಯಾನ ಸಮ ಎಲ್ಲಾನು ಸಂಯಮದಿಂದ ಮಾಡ್ಕೊಂಡ್ ಹೋಯ್ತಾ ಇದ್ದಾರೆ ಇವಾಗ.
ಹ್ಞೂ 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 ಹ್ಞೂ
kalki ಪರಮಾತ್ಮ ಸ್ವಾಮಿ ಅವ್ರನ್ನ ಪೂಜೆ ಮಾಡ್ಕೊಂಡು ಅದೇ ನಾ ನಾರಾಯಣ ಕೃಷ್ಣ ಅಂದ್ಬಿಟ್ಟು ಅವ್ರವ್ರಿಗೆ ಇಷ್ಟವಾದ ಹೆಸರಲ್ಲಿ ಪೂಜೆ ಮಾಡ್ಕೊಂಡು ಯಾವಾಗ ಬರ್ತೀಯಪ್ಪ, ನಾವು ನಿಮ್ಮಿಂದ ನಿರೀಕ್ಷಣೆಯಲ್ಲಿದ್ದೀವಿ ಅಂತ ತುಂಬಾ ಹಂಬಲದಿಂದ ಕಾಯ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಸೊ ಇದು ಇವತ್ತು ತೋರಿಸಿರೋದು, ಇವತ್ತು ಬೆಳಗ್ಗೆ.
ಇದು ಈ ತರ ಮಾಡ್ಕೊಂಡ್ ಬರೋರು ಯಾರು? ಮುಂದೆ ಉಳ್ಕೊಳ್ಳೋರು, ಪ್ರಳಯದಿಂದ ಮುಂದೆ ಉಳ್ಕೊಳ್ಳೋರು. ಈ ಕಾಸ್ಮೆಟಿಕ್ ಪವರ್ ಅಂತೀವಲ್ಲ ಸರ್, ಅದು ಯಾವ ರೀತಿ ಅಂದ್ರೆ ಈ ರೀತಿ ಧ್ಯಾನ, ಪೂಜೆ ಪುರಸ್ಕಾರ ಸಂಯಮದಿಂದ ಭಕ್ತಿಯಿಂದ ಮಾಡ್ಕೊಂಡು ಹೋಗೋರಿಗೆ ಒಂದು ಈ ಪ್ರಳಯ ಎಲ್ಲ ನಡೀತಾ ಇರ್ತದಲ್ಲ, ಪ್ರಳಯ ಕಾಲದಲ್ಲಿ ಮೊದ್ಲೆಲ್ಲ ಹೇಳಿದಿವಲ್ಲ ಹಿಂಗೆ ಹಿಂಗೆ ಆ ವೆಂಕಟರಮಣ ಸ್ವಾಮಿ ಬೀಜ ಎಲ್ಲ ಇಡ್ತಾರೆ, ತಗೊಂಡು ಸೇವೆ ಮಾಡ್ತಾರೆ, ಶಿಪ್ಗಳು ಋಷಿಮುನಿಗಳು ಎಲ್ರು ಈ ತರ ಈ ತರ ಸೇವೆ ಮಾಡ್ತಾರೆ ಅಂತ ವಿವರಣೆ ಕೊಟ್ಟಿದ್ವಲ್ಲ. ಆ ರೀತಿ ಪ್ರಳಯದಲ್ಲಿ ಒಂದು ಕಾಸ್ಮೆಟಿಕ್ ಎನರ್ಜಿ ಇವ ಯಾವ ರೀತಿ ಬರುತ್ತೆ ಅಂದ್ರೆ, ಇವಾಗ ಮರ ಇದೆಯಲ್ಲ, ಮರದ ಬೇರು ಕೆಳಗಡೆ ಇರುತ್ತೆ ನಮ್ಗೆ ಕಾಂಡ, ದೊಡ್ಡ ಕಾಂಡ.
ಹೌದು.
ಮೇಲ್ಗಡೆ ಚಿಗುರು ಇದೆಲ್ಲ ಕೌಟಗಳೆಲ್ಲ ಒಡೆದು ಅದು ಮರ ನಮ್ಗ ಆ ರೀತಿ ಛತ್ರಿ ರೀತಿ ದೊಡ್ಡದಾಗಿ ಕಾಣುತ್ತೆ. ಅದು ಉಲ್ಟ ಮಾಡಿದ್ರೆ ಯಾವ ರೀತಿ ಇರುತ್ತೆ, ಅದು ಕಾಸ್ಮೆಟಿಕ್ ಪವರ್ ಸರ್, ಸ್ವಾಮಿ ಕಡೆಯಿಂದ ಆಕಾಶದಿಂದ ಬರೋದು ಆ ಟೈಮ್ಗೆ. ಅದು ಮೇಲೆ ದಪ್ಪವಾಗಿರುತ್ತೆ, ಬರ್ತಾ ಬರ್ತಾ ರಂಬ ಕೊಂಬೆಗಳ ತರ ಇರುತ್ತೆ. ಆ ನೀರಿಗೆ ಅದು ಬಂದು ಹಚ್ಚುತ್ತೀವಲ್ಲ ಏನಾದ್ರು ತಗೊಂಡು ನೀ ಆ ರೀತಿ ಅದು ಬಂದು ನಿಂತ್ಕೊಳ್ಳುತ್ತೆ.
ಓಕೆ ಓಕೆ.
ಆ ಚಿಗುರು ರಂಬೆ ಕೊಂಬೆಗಳ ತರ ಇರ್ತದಲ್ಲ, ಅಲ್ಲಿ ಕವಟಗಳಿರ್ತವೆ. ನಮ್ಗೆ ಈ ತರ ನಡ್ಕೊಂಡಿರೋರ್ಗೆ ಅದು ಏನಾಗುತ್ತೆ ಅಂದ್ರೆ, ಅವ್ರಿಗೆ ಏನೋ ಒಂದು ನನಗೆ ಸಿಕ್ಬಿಡ್ತು, ನಾನು ಬಚಾವ್ ಆಗ್ತೀನಿ ಅನ್ನೋ ಒಂದು ಧೈರ್ಯ ಬರುತ್ತೆ ಆ ಟೈಮ್ಗೆ, ಆ ಕಾಸ್ಮೆಟಿಕ್ ಪವರ್ ಸಿಕ್ಕಿದಾಗ.
ಓಕೆ.
ಅದು ಮೇಲೆ ಅವ್ರನ್ನೆಲ್ಲ ತಗೊಂಡೋಗಿ ಮೇಲೆ ಸೇಫ್ಟಿ ಜಾಗಕ್ಕೆ, ಸ್ವಾಮಿ ಹೇಳಿರೋ ಜಾಗಕ್ಕೆ ಅವ್ರನ್ನ ತಲುಪಿಸ್ತದೆ. ಈ ರೀತಿ ದೃಶ್ಯ ತೋರಿಸಿದ್ದಾರೆ
ಧ್ಯಾನದಲ್ಲಿ, ಇದು ಸಿಕ್ಕಿದೆ
ತೋರಿಸಿದ್ದಾರೆ. ಆಮೇಲೆ ಈ ಇನ್ನೊಂದ್ ಕಡೆ ಇನ್ನೊಂದು ಭಾಗ ತೋರಿಸಿದ್ದಾರೆ ಸರ್, ಇದು ಆಪೋಸಿಟ್ ಭಾಗ, ಯಾವ ತರ ಪ್ರಳಯದಲ್ಲಿ ಸಿಕ್ಕಾಕೋತಾರೆ ಅನ್ನೋರು. ಇನ್ನೊಂದ್ ಕಡೆ ಈ ಸಂಸ್ಕೃತಿನೂ ಫಾಲೋ ಮಾಡೋ ತರ ಮಾಡ್ತಾರೆ, ಈ ಧರ್ಮಗಳು ಫಾಲೋ ಮಾಡೋ ತರನು ಮಾಡ್ತಾರೆ. ಆದ್ರೆ ಒಂದು ಧರ್ಮದಿಂದ ಇನ್ನೊಂದು ಧರ್ಮ ದ್ವೇಷದಿಂದ ಉಟ್ಕೊಂಡಿರ್ತದಲ್ಲ, ಇನ್ನೊಂದು ಧರ್ಮ ಮಾಡ್ಕೊಂಡು ಮತಗಳಾಗಿ ವಿಂಗಡಣೆ ಆಗಿರ್ತಾವಲ್ಲ, ಅವರು ಮತ್ತೆ ಸನಾತನ ಧರ್ಮದಲ್ಲೇ ಇದ್ದು ಸುಮ್ನೆ ಕಾಟಾಚಾರಕ್ಕೆ ಪೂಜೆ ಪುರಸ್ಕಾರ ಪ್ರೆಸ್ಟೀಜ್ಗೋಸ್ಕರ ಮಾಡ್ಕೊಂಡು ಹೋಗ್ತಾರಲ್ಲ ನೋಡಿ.
ಓಕೆ.
ಇವೆಲ್ಲ ಇವಾಗ ಪ್ರಳಯ ಕಾಲದಲ್ಲಿ ಫಲ ಕೊಡಲ್ಲ. ಅವರು ಏನಂದ್ರೆ ಜ್ಞಾನೇಂದ್ರಿಯಗಳನ್ನ ಕಂಟ್ರೋಲ್ ಇಟ್ಟಿರಲ್ಲ, ಆಸೆಗಳನ್ನ ಕಂಟ್ರೋಲ್ ಇಟ್ಟಿರಲ್ಲ. ಆವಾಗ ಏನಾಗುತ್ತೆ, ಅತಿ ಆಸೆ ಎಲ್ಲ ಇದಾಗಿ ಏನೇನು ಬಾಯಿ ಎಲ್ಲ ಏನೇನ್ ಕೇಳುತ್ತೆ ಅದನ್ನೆಲ್ಲ ನಾವು ತಿಂದು ಅದನ್ನ ಜೀರ್ಣ ಮಾಡಕ್ಕಾಗದೆ ಕಷ್ಟದಲ್ಲಿ ಸಿಗಾಕೋತಾ ಇದೀವಿ. ಅದು ಮನಸ್ಸನ್ನು ಕೆಡಿಸುತ್ತೆ, ದೇಹನು ಕೆಡಿಸುತ್ತೆ. ಅದು ನಮ್ಮ ಮೈಂಡ್ ಬುದ್ಧಿಶಕ್ತಿನ ಡ್ಯಾಮೇಜ್ ಮಾಡಿ ಹಾಳು ಮಾಡ್ಬಿಡ್ತದೆ.
ಓಕೆ ಓಕೆ
ಅದನ್ನ ಸುಮಾರು ಇದರಲ್ಲಿ ಹೇಳಿದೀವಿ. ಅವ್ರು ಏನ್ ಮಾಡ್ತಾರೆ, ಆ ದೃಶ್ಯನ ಯಾವ ರೀತಿ ತೋರಿಸ್ತಾರೆ ಅಂದ್ರೆ ಸರ್, ಮುತ್ತೈದೆಯರ್ ತರೇನೆ ಇರ್ತಾರೆ, ಆದ್ರೆ ಒಂದು ದೇವ್ರ ಕುಂಕುಮ ಹಚ್ಚಲ್ಲ, ಮುತ್ತೈದೆ ರೀತಿ ಒಂದು ಆ ಇದು ಮಾಡಲ್ಲ, ಸಂಸ್ಕೃತಿ ಪಾಲನೆ ಮಾಡ್ಕೊಂಡು ಹೋಗಲ್ಲ. ಆಮೇಲೆ ಇನ್ನೊಬ್ಬರಿಗೆ ಗೌರವ ಕೊಡ್ಬೇಕು ಅನ್ನೋ ಮನ್ಸಿರಲ್ಲ ಒಳಗಡೆ, ಆತ್ಮದಲ್ಲಿರ್ಬೇಕು ಅದು. ಅದು ಕಂಡು ಬರ ಬರಲ್ಲ. ನನಗ್ ತೋರ್ಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ ಸರ್.
ಓಕೆ ಓಕೆ
ಆವಾಗ ಅವ್ರ ಪಾಪಗಳನ್ನ ತಗೊಳಕ್ಕೆ ಈ ಏನ್ ಮಾಡ್ತೇವೆ, ಸೂಕ್ಷ್ಮ ಜೀವಿಗಳು ಇವರು ತಿನ್ನೋದನ್ನ ಆ ಇದು ಮನ್ಸನ್ನೆಲ್ಲ ಕಂಟ್ರೋಲ್ ಇರಲ್ವಲ್ಲ, ಅವ್ರ ಇವ್ರು ಮಾಡೋ ಪಾಪಗಳು ತಿನ್ನೋಕೆ ಸೂಕ್ಷ್ಮ ಜೀವಿಗಳು ಬರ್ತವೆ ಗಾಳಿನಲ್ಲಿ. ಅವ್ರು ತೋರ್ಸಿರೋ ಪ್ರಕಾರ ಹೇಳ್ತಾ ಇದ್ದೀನಿ ಸರ್.
ಓಕೆ.
ಹ್ಮ್ ಅದನ್ನ ಅವು ಏನ್ ಮಾಡ್ತವೆ ನೋಡಿ, ತಿಂದು ತಿಂದು ಪಾಪಗಳನ್ನ ಸಾಕಾಗಿ ಅವು ವಾರ ಹದಿನೈದು ದಿನಕ್ಕೆ ಒಂದೊಂದು ಸೂಕ್ಷ್ಮ ಜೀವಿಗೆ ಆಯುಸ್ಸು ಇರೋದು. ಅವು ದೇವರಲ್ಲಿ ಬೇಡ್ಕೊಳ್ತವೆ, ಇಲ್ಲ ಇವ್ರ ಪಾಪ ಎಷ್ಟೇ ತಿಂದ್ರು ನಾವು ಮುಗಿಸಕ್ಕಾಗಲ್ಲ, ಜಾಸ್ತಿನೇ ಐತೆ ಇದೆ, ನಮ್ಮಿಂದ ಆಗಲ್ಲ ಸ್ವಾಮಿ ಅಂತ ಹೇಳ್ಬಿಡ್ತವೆ. ಆಮೇಲೆ ಜಿರ್ಲೆಗಳು ಸಣ್ಣ ಸಣ್ಣ ಕೀಟಗಳ ರೂಪದಲ್ಲಿ ಬರ್ತವೆ, ಅವು ನಾವು ತಗೋತೀವಿ ಅಂತ ಬರ್ತವೆ. ಅವು ಕೂಡ ಇದು ಬೇಸತ್ತು, ಇಲ್ಲ ಇವ್ರ ಪಾಪಗಳನ್ನ ನಾವು ಕಳಿಯಕ್ಕಾಯ್ತಾ ಇಲ್ಲ, ನಮ್ಗೆ ಇದೇ ಕೊಳಚೆಲ್ ಬಿದ್ದು ಒದ್ದಾಡಿ ಸಾಕಾಗ್ಬಿಟ್ಟಿದೆ, ನಮ್ಗೆ ಜೀವನ ಈ ತರ ಆಗಿದೆ, ನಾವು ಆಗಲ್ಲ ಸ್ವಾಮಿ, ನೀವೇ ನೋಡ್ಕೋಬೇಕು ಮುಂದೆ ಅಂತ ಅವು ಕೈ ಬಿಟ್ಬಿಡ್ತವೆ. ಆವಾಗ ಒಂದು ಯಾವ್ದು ಬೆಕ್ಕನ್ ಮರಿ ಮತ್ತೆ ನಾಯಿ ಮರಿ ಅವ್ರ ಹಿಂದೆ ಹೋಗ್ತಾ ಇರ್ತವೆ, ಅದನ್ನ ಬಿಡ್ತಾರೆ. ನಾವು ತಗೋತೀವಿ ಅಂತ ಬಂದಾಗ ಹೋಗಿ ಅಂತ ಬಿಟ್ಟಾಗ ಅವರು ನಡ್ಕೊಂಡು ಹೋಗ್ಬೇಕಾದ್ರೆ ಹಿಂಬಾಲಿಸ್ಕೊಂಡು ಹೋಯ್ತವೆ. ಅವ್ರು ಏನೇನ್ ಮಾಡ್ತಾರೆ ಅದನ್ನೆಲ್ಲ ಇದು ಇವನ್ನು ಅವ್ರ ಜೊತೆ ತಿನ್ಕೊಂಡು ತಗೊಂಡು ತಗೊಂಡು ಪಾಪ ಕಳೆಯೋಣ ಅಂತ ಖುಷಿಯಿಂದ ಹೋಯ್ತವೆ ಮರಿಗಳಲ್ವಾ. ಅವು ಬೆಳೀತಾ ಬೆಳೀತಾ ದೊಡ್ಡದಾಗಿ ಅವು ಒಂದು ಏಜ್ ಕಳೆದ ಮೇಲೆ ಅವು ಅಂತ ಅನ್ಕೋತವೆ ಮನ್ಸಲ್ಲಿ, ನೋಡಿ ನಾನು ಇಷ್ಟೆಲ್ಲ ಪಾಪ ತಿಂದ್ರು ನನಗೆ ಹೊಡಿತಾರೆ, ನನಗೆ ಇದು ಅಲ್ಲೇ ಮಾಡ್ತಾರೆ, ನಮ್ಗೆ ಈ ಕೊಳಚೆಲ್ ಬಿದ್ದು ಬಿದ್ದು ಸಾಕಾಗ್ಬಿಟ್ಟಿದೆ, ನನ್ ನಮ್ಮಿಂದ ಆಯ್ತಾ ಇಲ್ಲ ಸ್ವಾಮಿ, ಇದನ್ನ ನೀವೇ ಏನಾದ್ರು ಮಾಡ್ಬೇಕು ಅಂತ ಅವು ಕೊಳಚೆಲ್ಲೇ ಬಿದ್ದು ಪ್ರಾಣ ಬಿಡ್ತವೆ.
ಆವಾಗ ಏನ್ ಮಾಡುತ್ತೆ, ಆ ಕೊಳಚೆ ನೀರಿದೆಯಲ್ಲ ಅದು ಈ ಪ್ರಳಯ ಬರೋದ್ ಯಾಕೆ ಅಂದ್ರೆ ಆ ಈ ಮೊಸಳೆ ಮತ್ತು ತಿಮಿಂಗ್ಲ ಈ ವಿಷ ಸರ್ಪಗಳು ಸಮುದ್ರದಲ್ಲಿ ವಾಸ ಮಾಡ್ತವೆ.
ಹ್ಮ್ ಹ್ಮ್ ಓಕೆ
ಆಳದಲ್ಲಿ ಅದನ್ನ ಸೃಷ್ಟಿ ಮಾಡ್ತಾರೆ. ಇವ್ರ ಪಾಪಗಳನ್ನೆಲ್ಲ ನಾವು ತಿಂದಾಕ್ತಿವಿ, ನಾವು ದೊಡ್ಡ ದೇಹ ಕೊಡಿ, ನಮ್ಗೆ ಶಕ್ತಿ ಕೊಡಿ ಅಂತ ಬೇಡ್ಕೋತೇವೆ.
ಹ್ಮ್ ಹ್ಮ್ ಹ್ಮ್
ಇದು ಕತೆ ರೂಪದಲ್ಲಿದೆ ಸರ್, ನನಗೆ ಆ ರೀತಿ ತೋರಿಸಿದ್ದಾರೆ.
ಓಕೆ, ಹೇಳಿ.
ಆಮೇಲೆ ಅದನ್ನ ಅವು ಏನ್ ಮಾಡ್ತವೆ, ಅದು ಏನ್ ಬರುತ್ತೆ ಬರ್ಲಿ ಎಳಿ ನಾವು ತಗೋತೀವಿ ಅಂತ ಅವು ತಯಾರಾಗಿ ನದಿಗಳಲ್ಲಿ ಹಳ್ಳ ಕೊಳ್ಳಗಳಲ್ಲಿ ಮರಿ ರೂಪದಲ್ಲಿ ಕೂತಿರ್ತವೆ.
ಹ್ಮ್
ಆವಾಗ ಏನ್ ಮಾಡ್ತಾರೆ, ಇಲ್ಲಿ ಹೋದ ಕೊಳಚೆ ನೀರು ನಾವು ಪ್ರತಿಯೊಂದು ವ್ಯಕ್ತಿನೂ ಬಿಡ್ತೀವಲ್ಲ, ಅವೆಲ್ಲ ಮೇಲ್ಗಡೆ ರೆಕಾರ್ಡ್ ಆಗ್ತಾ ಇರ್ತದೆ, ಡೌನ್ಲೋಡ್ ಆಗ್ತಾ ಇರ್ತದೆ, ಯಾರ್ಯಾರು ಏನೇನ್ ಮಾಡ್ತೀವಿ ಅವೆಲ್ಲ.
ಹ್ಮ್ ಹ್ಮ್ ಹ್ಮ್
ಆ ನೀರೆಲ್ಲ ಒಂದು ಹಳ್ಳ ಕೊಳ್ಳಗಳು ಕೆರೆಗಳಿಗೆ ಹೋಗಿ ಸೇರುತ್ತೆ. ಆ ಕೆರೆ ನೀರೆಲ್ಲ ಆ ಇದು ಕೋಡ್ ಬಿದ್ರೆ ಕೋಡಿ ಅಂತ ಹೇಳ್ತೀವಲ್ಲ, ಹೊರಗಡೆ ಹೋದ್ರೆ ಮಳೆ ಜಾಸ್ತಿ ಆಗಿ ಹಳ್ಳ ಕೊಳ್ಳಗಳಿಗೆ ಹೋಗ್ತಾವಲ್ಲ, ಹಳ್ಳ ಕೊಳ್ಳೆಯಿಂದ ನದಿಗಳಿಗೆ ಹೋಯ್ತದೆ.
ಹೌದು ಹ್ಮ್
ಆ ನದಿಲಿ ಏನ್ ಮಾಡ್ತವೆ ಅವರು ಅಲ್ಲಿಂದ ತಗೊಳಕ್ ಮಾಡ್ತವೆ, ಇದನ್ನ ತಿಂದು ತಿಂದು ಕರಗಿಸ್ಬಿಡೋಣ ಎಷ್ಟೇ ಬಂದ್ರು ಅಂತ ನದಿಲಿ ಅದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿ ನದಿಲಿ ಹೋಯ್ತಾ ಹೋಯ್ತಾ ಇವು ಅದು ದೊಡ್ಡದಾಗಿ ಹೋಯ್ತಾ ಇದೆಯಲ್ಲ ನದಿ, ಸಮುದ್ರ ಸೇರುತ್ತೆ.
ಹ್ಮ್ ಹೌದು.
ಸಮುದ್ರದಲ್ಲಿ ಅವು ಮರಿಗಳು ಮಾಡ್ಕೊಂಡು ಎಷ್ಟೇ ಬಂದ್ರು ಇಲ್ಲಿ ವಿಶಾಲವಾಗಿದೆ ಜಾಗ, ಎಲ್ಲಾನು ತಿಂದಾಕ್ಬಿಡೋಣ, ಎಲ್ಲ ಇದ್ ಮಾಡೋಣ ಅಂತ ಅಲ್ಲಿ ತಿಂತ ತಿಂತ ಬರ್ತವೆ.
ಹ್ಮ್ ಹ್ಮ್
ಮನುಷ್ಯ ತಿಂದು ಯಾವುದು ದುರಭ್ಯಾಸದಿಂದ ದುರ ಇದ್ರಿಂದ ತಿಂದು ತಿಂದು ಸಾಕಾಗಿ ಆದರೆ ಅದು ಏನಾಗ್ಬಿಡ್ತದೆ, ಇದನ್ನ ಅವ್ರ ಕಲ್ಲೂ ಆಗಲ್ಲ ತಗೊಳಕ್ಕೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ಕೆಮಿಕಲ್ ಜಾಸ್ತಿ, ಅದು ಆ ಕೊಳಚೆ ಓಡ್ಸಕ್ಕೆ ಕೆಮಿಕಲ್ ಎಲ್ಲ ತಯಾರು ಮಾಡಿ ಭೂಮಿನೆಲ್ಲ ಅಗದು ಈ ಈ ರಾಸ ರಾಸಾಯನಿಕ ಎಲ್ಲಾನು ತಯಾರು ಮಾಡಿ ಅದು ಸಮುದ್ರ ಹೋಗಿ ಸೇರುತ್ತೆ.
ಹ್ಮ್ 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 ಹ್ಮ್
ಆದ್ರ ಇವು ಈ ಕೊಳಚೆ ತಿನ್ನೋದ್ರ ಜೊತೆಗೆ ಮನುಷ್ಯ ಬಿಡ ವಿಷಗಳಲ್ಲ, ಪ್ಲಾಸ್ಟಿಕ್ ಇವನ್ನೆಲ್ಲ ತಿಂದು ತಿಂದು ಹೊಟ್ಟೆ ನೋವು ಬಂದು ಕೆಮಿಕಲ್ ಎಲ್ಲ ಇದಾಗಿ ಅವಕ್ಕೆ ಇಲ್ಲ ಈ ಮನುಷ್ಯನ ಮಾಡೋ ಅಂತ ಕೃತ್ಯಗಳನ್ನ ನಾವು ಬೇಕಾದ್ರೆ ಎಷ್ಟೇ ಕೊಳಚೆ ಬಂದ್ರು ನಾವು ಆರೋಗ್ಯ ಮಾಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಕೆಮಿಕಲ್ ನಮ್ಮ ಭೂ ಮಡಿ ಭೂತಾಯಿ ಮಡಿ ಮಡಿಲೆಲ್ಲ ಅಗದು ಕೆಮಿಕಲ್ ಹೊರಗಡೆ ತೆಗೆದು ಬಿಡ್ತಾರಲ್ಲ, ಅಲ್ಲಿ ಅದನ್ನ ಶುದ್ಧ ಯಾವ್ದು ಒಂದ್ ತಯಾರು ಮಾಡಿ ಆ ಕೊಳಚೆನೆಲ್ಲ ಬಿಡ್ತಾರಲ್ಲ, ಅದ್ರಲ್ಲಿ ನಾವು ವಾಸ ಮಾಡಕ್ ಆಯ್ತಾ ಇಲ್ಲ, ಜೀವನ ಮಾಡಕ್ ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ ಜೀವಕ್ಕೆ ನೀವು ಆತ್ಮ ಅಂತ ಕೊಟ್ಟಿದ್ರಲ್ಲ, ಆ ಆತ್ಮಕ್ಕೆ ಶಕ್ತಿ ಇಲ್ಲ ತಡ್ಕೊಳಕ್ಕೆ.
ಹ್ಮ್
ನಮ್ ಕೈಲಿ ಆಯ್ತಾ ಇಲ್ಲ ಅಂದಾಗ ಸ್ವಾಮಿ ಇವ್ರ ಎಲ್ಲ ಪ್ರಾರ್ಥನೆಗಳನ್ನ ಕೇಳಿಕೊಂಡು ಸಮುದ್ರ ಆವಾಗ ಅದು ಕೆಮಿಕಲ್ ನಿಂದ ಪ್ರಾಣಿಗಳು ಅವು ತಕೊಳಕ್ಕಾಗದೆ ಹೊರಗಡೆ ಬಂದು ಬಂದು ಸಾಯ್ತವೆ ಲಾಸ್ಟ್ಗೆ ಪ್ರಳಯದ ಅಂತ್ಯದಲ್ಲಿ. ಇವಾಗ ಆಗ್ತಾ ಇರೋದು ಅದೇ ಸರ್.
ಕೆಲವು ಕಡೆ ಆಗಿದೆ ಆ ಥರ.
ತಿಮಿಂಗ್ಲಗಳು, ಇವು ಯಾವ್ದು ಮೊಸಳೆಗಳು ಇವೆಲ್ಲ ಬಂದು ಸಾಯೋದು, ಒಳಗಡೆ ಇರಕ್ಕಾಗ್ದೇನೆ ಇದೆಲ್ಲ ತಿಂದು ತಿಂದು ಹೊಟ್ಟೆ ನೋವು ಬಂದು ಅವಕ್ಕೆ ಮನ್ಸಾದ್ರೆ ಆಪರೇಷನ್ ಮಾಡಿಸ್ಕೋತಾನೆ, ಒಂದ್ ನಾಲ್ಕ್ ದಿನ ಬದುಕ್ತಾನೆ, ಅವ್ನ್ ಟೈಮ್ ಇರೋ ಗಂಟೆ. ಹಂಗಾಗಲ್ಲ. ಅವು ಈ ತರ ಇದರಲ್ಲಿ ಹೊರಗಡೆ ಬಂದು ಸಾಯ್ತಾ ಇದಾವೆ ಈಗ. ಅವ್ರ ಪ್ರಾರ್ಥನೆ ದೇವ್ರಿಗೆ ತಟ್ಟಿ ಇವಾಗ ಸಮುದ್ರ ಉಕ್ಕಿ ಬರೋದು, ಇದೇ ಪ್ರಳಯ ಆಯ್ತಾ ಇರ ಆಗೋದು ಸರ್. ಹ್ಮ್ ಇಷ್ಟನ್ನ ಇವಾಗ ತೋರಿಸಿದ್ದಾರೆ ಈ ವಾರದಲ್ಲಿ ಸುಮಾರು ಹೇಳಿದ್ದಾರೆ. ಇದು ಇದರಲ್ಲಿ ಇದಕ್ಕೂ ಮುಂಚೆ ಈಗ ಯುದ್ಧಗಳಾಗ್ತವೆ, ಶಸ್ತ್ರಾಸ್ತ್ರಗಳು ಅಂತ ಏನ್ ಕಂಡಿಡ್ಕೊಂಡಿದೀವಿ ನಾವು, ಅವೆಲ್ಲನೂ ಪ್ರಯೋಗ ಮಾಡಿ ಮಾಡಿ ಮನುಷ್ಯ ಧರ್ಮದ ಕಡೆ ಜಯ ಸಿಗುತ್ತೆ, ಅಧರ್ಮ ಅಳಿಸುತ್ತೆ. ಆವಾಗ ಪ್ರಳಯದಲ್ಲಿ ಉಳಿದವರನ್ನ ಕಾಸ್ಮೆಟಿಕ್ ಪವರ್ ಅನ್ನ ಒಂದು ಮರ ರೀತಿ ಅದು ತಗೊಂಡು ಹೋಗುತ್ತೆ. ಈ ರೀತಿ ಪಾಪ ಕೃತ್ಯದಲ್ಲಿ ಆ ಜಾಸ್ತಿ ಆಗಿರೋರನ್ನ ಈ ರೀತಿಲಿ ನೀರು ತಗೊಂಡು ಹೋಗ್ಬಿಡುತ್ತೆ. ಪ್ರಾಣಿಗಳು ನಮ್ ಕೈಲಿ ತಗೊಳಕ್ಕಾಗಲ್ಲ, ವಾತಾವರಣ ಶುದ್ಧ ಮಾಡಕ್ಕಾಗಲ್ಲ ಅಂದ್ಬಿಟ್ಟು ಪ್ರಾಣಿಗಳು ಕೈ ಬಿಟ್ಟಾಗ ಪ್ರಳಯ ಬರುತ್ತೆ ಸರ್. ಇದು ಯಾವಾಗ
ತುಂಬಾ ಚೆನ್ನಾಗಿ ಇದು ಒಳ್ಳೆ ನೀಟಾಗಿ ಒಂದು ಸ್ಟೋರಿ ಥರ ಹೇಳಿದ್ದೀರಾ, ಬಟ್ ನಿಮ್ಗೆ ಆ ಥರ ತಿಳಿಸಿದ್ದಾರೆ.
ಹೌದು ಸರ್.
ಬಟ್ ಇದು ಹಂಗೆ ನೋಡೋಕ್ಕೋದ್ರೆ ನಮ್ಮ ಪರಿಸರದಲ್ಲಿರೋ ಅಂಥ ಕಲ್ಮಶಗಳು, ಕೆಟ್ಟದ್ದೇನಿದೆ ಅವುಗಳನ್ನೆಲ್ಲ ಈ ಕ್ರಿಮಿ ಕೀಟಗಳು, ಕೆಲವೊಂದು ಈ ಜಲಚರ ಪ್ರಾಣಿಗಳು, ಮೀನುಗಳು ಇವೆಲ್ಲನೂ ಅವುಗಳನ್ನ ಶುದ್ಧಿ ಮಾಡ್ತಾ ಇರ್ತವೆ.
ಹ್ಮ್
ಅವು ನಮ್ಮ ಕಣ್ಣು ಕಾಣಿಸಲ್ಲ.
ಹೌದು ಹೌದು
ಬಟ್ ಈ ಈ ಥರ ಅವು ಶುದ್ಧಿ ಮಾಡೋಕ್ಕಾಗಿಲ್ಲ ಅಂದಾಗ ಅವುಗಳದ್ದೇ ಸೊ ಎಫೆಕ್ಟ್ಗಳು ನಮಗೆ ರಿಟರ್ನ್ ಆಗುತ್ತೆ ಅನ್ನೋ ಥರ ಒಂದು ಸ್ಟೋರಿ.
ಹ್ಮ್ ಹ್ಮ್ ಆಮೇಲೆ ಏನೇ ಅಂದ್ರೆ ಇನ್ನೊಂದು ದೃಶ್ಯ ತೋರಿಸಿದಾರೆ ಸರ್.
ಹ್ಞೂ
ಇವೆಲ್ಲ ಆಗಿ ಪ್ರಳಯಗಳ ಆದ್ಮೇಲೆ ಗೋವುಗಳು, ಬಿಳಿ ಹಸುಗಳು, ಆ ಇವೆಲ್ಲ ಮೈದಾನ ತುಂಬಾ ಒಳ್ಳೆ ಹಸಿರು ಮೈದಾನ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಸ್ಮೆಟಿಕ್ ಪವರ್ ಅನ್ನೋದು ಎನರ್ಜಿ ತುಂಬಿರುತ್ತದೆ.
ಹ್ಞೂ ಹ್ಞೂ
ಉಳಿದವರು ಬದುಕೋಕೆ ಒಳ್ಳೆ ವಾತಾವರಣ ಸೃಷ್ಟಿ ಆಗಿರ್ತದೆ.
ಹ್ಞೂ ಹ್ಞೂ
ಆ ಸೃಷ್ಟಿ ಆದ್ಮೇಲೆ ನನಗೆ ಕೆಲವು ದೃಶ್ಯಗಳನ್ನ ತೋರಿಸ್ತಾರೆ ನೋಡಿ, ದೇವ್ರ ಬಗ್ಗೆ ಹೇಳ್ತಾ ಇರ್ತೀನಲ್ಲ, ಇವ್ರು ಈ ತರ ಯುದ್ಧ ಮಾಡ್ತಾರೆ, ಆ ತರ ಯುದ್ಧ ಮಾಡ್ತಾರೆ ಅಂತ.
ಹ್ಞೂ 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 ಹ್ಞೂ
ಅವನ್ನೆಲ್ಲ ಇವಾಗ ಆ, ರಾಮಾಯಣ ಮತ್ತೆ ಆ, ಇದು ಯಾವ್ದು ನಮ್ಮ ಮಹಾಭಾರತ, ರಾಮಾಯಣ, ನಮ್ಮ ಕೃಷ್ಣ ಆ, ಪರಮಾತ್ಮದು ಭಾಗವತ, ಭಗವದ್ಗೀತೆ, ಈ ತರ ಋಷಿಗಳು ಬರ್ದಿದಾರಲ್ಲ, ಆ ಋಷಿಗಳೇ ನನಗೆ ಸ್ವಲ್ಪ ಇಂತಿಂತ ದೃಶ್ಯಗಳನ್ನ ಮಧ್ಯ ಮಧ್ಯೆ ದೃಶ್ಯಗಳನ್ನ ತಿಳುವಳಿಕೆ ಕೊಟ್ಟು ನನಗೆ ಆ ತಿಳಿಸ್ತಾ ಇದ್ದಾರೆ.
ಮಹಾಭಾರತ. ಹ್ಞೂ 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 ಹ್ಞೂ
ಅದನ್ನ ಕೆಲವು ಹೇಳ್ತಾ ಹೇಳ್ತಾ ಬರ್ತಾ ಇದ್ದೀನಿ. ಇದನ್ನ ಮುಂದೆ ಋಷಿಗಳೇ ಬರೆದು ಕೊಡ್ತಾರೆ ಸರ್ ಸತ್ಯಯುಗಕ್ಕೆ. ಇದನ್ನೇ ಅವರು ಒಂದು ಇವಾಗ ಭಗವದ್ಗೀತೆ ಇದೆಲ್ಲ ಇದೆಯಲ್ಲ, ಆ ರೀತಿ ಒಂದು ಬುಕ್ಸ್ ಮಾಡಿ ಮುಂದೆ ಜನಕ್ಕೆ ಸತ್ಯಯುಗ ನಡೆಯೋದಕ್ಕೆ ಬುಕ್ ಮಾಡ್ತಾರೆ. ನನ್ನಿಂದ ಕೆಲವು ಹೇಳಿಸ್ತಾ ಇದಾರೆ, ದೊಡ್ಡ ದೊಡ್ಡ ಋಷಿ ಮುನಿಗಳೆಲ್ಲ ಬರ್ದಿಟ್ಬಿಟ್ಟಿದ್ದಾರೆ. ಇದು ನಾನು ಹೇಳ್ತಾ ಇರೋದು ಏನು ಧೂಳಿನ ಏನೋ ಒಂದು ಬ್ರಹ್ಮಾಂಡದಲ್ಲಿ ಒಂದು ಧೂಳಿನಷ್ಟು ಅಷ್ಟೇ. ಅವರು ಏನಂದ್ರೆ ನನಗೆ ಕೆಲವು ನಮ್ಮ ಈ ಯುಗದಲ್ಲಿ ನಮ್ಮ ಜ ಅವರು ಜನರೇಷನ್ಗೆ ತಿಳಿಸೋದಕ್ಕೋಸ್ಕರ ಅವರು ಋಷಿ ಮುನಿಗಳು ಕೆಲವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ. ಅವ್ರ ಮುಖಾಂತರ ಕೆಲವು ಕೆಲವು ವಿಷಯಗಳು ತಿಳಿತಾ ಹೋಗ್ತವೆ.
ಈಗೇನು ಅಹಮದಾಬಾದಲ್ಲಿ ಫ್ಲೈಟ್ ಕ್ಲಾಶ್ ಆಯ್ತಲ್ಲ, ಅಲ್ಲಿ ಭಗವದ್ಗೀತೆದ ಒಂದು ಪುಸ್ತಕ ಬಂದು ಏನೂ ಆಗದೆ ಉಳ್ದೈತೆ ಅಂತೇಳಿ ಸ್ಟೋರಿ ಒಂದಷ್ಟು ವಿಚಾರಗಳು ತೋರಿಸ್ತಾ ಇದ್ದಾರೆ. ಇದರಲ್ಲೇನಾದ್ರೂ ಪವಾಡ ಆಗಿದೆಯಾ?
ಆಗಿದೆ ಸರ್. ಅವ್ರು ಗರುಡನೆ ಹೊಡಿತಾರಲ್ಲ ಇವಾಗ ವಿಮಾನಗಳನ್ನ ಇಲ್ಲಿ ನಾವು ತಿನ್ಬಾರ್ದನ್ನ ತಿನ್ಕೊಂಡು ಇಲ್ಲಿವರೆಗೆ ನಡೀತಾ ಇತ್ತು ಕಲಿಯುಗ ಇರೋವರೆಗೆ. ಅದು ಸ್ವಾಮಿ ನನಗೆ ವಿವರಣೆ ಕೊಟ್ಟಿರೋದು, ನಾನು ಸ್ವಂತವಾಗಿ ಸತ್ಯವಾಗಿ ಯಾವ್ದು ಹೇಳ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಏನ್ ಮಾಹಿತಿ ಕೊಡ್ತಾರೆ ಅದ್ರ ಅನುಭವದ ಮೇಲೆ ನಾನು ಕೆಲವು ಮಾತಾಡ್ತೀನಿ. ಕೆಲವ್ರಿಗೆ ಇದು ತಪ್ಪು ಅಂತ ತಿಳಿಬೋದು, ಇದು ತಪ್ಪಲ್ಲ ಸರ್. ದೇವರ ದೃಷ್ಟಿನಲ್ಲಿ ಮಾನವತಾ ಧರ್ಮ ಯಾವ ರೀತಿ ನಡಿಬೇಕು ಅದೇ ಬೇರೆ ಇದೆ. ಅದನ್ನ ನಾನು ಕೆಲವು ವಿಚಾರಗಳನ್ನ ನನ್ನಿಂದ ಹೇಳಿಸ್ತಾ ಇದ್ದಾರೆ, ಅದನ್ನ ಹೇಳ್ ಹೇಳ್ತಾ ಹೋಯ್ತಾ ಇದ್ದೀನಿ. ಹ್ಮ್ ಅದಕ್ಕೂ ಕೆಲವು ಟೈಮ್ ನನಗೆ ಕೆಲಸದ ಒತ್ತಡದಿಂದ ಕೆಲವು ವಿಷಯಗಳನ್ನ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ತಿಳಿಸ್ಬಿಡ್ತೀನಿ. ಅದರಲ್ಲಿ ಕೆಲವು ಇವಾಗ ನೋಡಿ, ಸಮುದ್ರಕ್ಕೆ ರಾಮಾಯಣದ್ದು ಸ್ವಾಮಿದು ಹೇಳ್ದೆ ಒಂದ್ಸರಿ, ಯುದ್ಧ ಆಗ್ಬೇಕಾದ್ರೆ ನದಿಗಳಿಗೆ ರಾವಣ ಅವರ ಸೈನ್ಯದ ತೂಕಿ ತುಕ್ಕಿ ಎಸಿತಾರೆ ಅಂತ. ಆದ್ರೆ ಸಮುದ್ರ ಅಂತ ಹೇಳ್ಬೇಕಿತ್ತು, ನದಿ ಅಂತ ಹೇಳಿದೀನಿ ಅಲ್ಲಿ. ಈ ತರ ಒಂದೊಂದು ವರ್ಡ್ಗಳು ನನ್ ಮೈಂಡ್ ಅಲ್ಲಿ ಸಮುದ್ರ ಇರುತ್ತೆ, ಅದು ಹೆಸರಲ್ಲಿ ಬರುವಾಗ ನದಿ ಆಗ್ಬಿಟ್ಟಿರುತ್ತೆ. ಯಾಕೆಂದ್ರೆ ನಾನು ಯಾವ್ದು ಕೆಲಸದ ಒತ್ತಡದಲ್ಲಿ ಯಾವ್ದಾದ್ರು ಇದ್ದಾಗ ವರ್ಡ್ಗಳು ಸ್ವಲ್ಪ ಚೇಂಜ್ ಆಗ್ತವೆ, ಅದಕ್ಕೆ ಕ್ಷಮೆ ಇರ್ಲಿ.
ಹ್ಮ್ ಸೊ ಇದಿಷ್ಟು ವಿಚಾರಗಳೀಗ ಗಮನಕ್ಕೆ ಬಂದಿದೆ ನಿಮ್ಗೆ ತಿಳಿಸಿದ.
ಆಮೇಲೆ ಗರುಡ ಇರೋದ್ರಿಂದ ಆಕಾಶದಲ್ಲಿ ಸ್ವಾಮಿ ಸಂಚಾರ ಮಾಡೋದ್ರಿಂದ ಸ್ವಲ್ಪ ಮುಂದೆ ಏನಂದ್ರೆ ಪ್ಲೈನ್ ಅಲ್ಲಿ ಓಡಾ ಓಡಾಡೋರು ಅವರವರ ಧರ್ಮದ ನಿಯಮದ ಪ್ರಕಾರ ಒಳ್ಳೆ ರೀತಿನಲ್ಲಿ ಇದ್ದು ಹೋದ್ರೆ ಒಳ್ಳೇದು. ಪ್ರಾರ್ಥನೆ ಅದು ಇದು ಮಾಡ್ಕೊಂಡು ದೇವ್ರ ಸಂಪ್ರದಾಯಗಳಿರ್ತಾವಲ್ಲ, ದ್ವೇಷದಿಂದ ಯಾರು ಪ್ಲೈನ್ ಹತ್ತಬಾರ್ದು. ಅದನ್ನ ಒಂದು ನಾವು ಈ ತರ ಹೋಗ್ತಾ ಇದೀವಿ ಜೀವನದ ಪ್ರಯಾಣದಲ್ಲಿ, ಅದು ಸಕ್ಸಸ್ ಆಗ್ಲಿ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಹೋಗ್ಬೇಕು.
ನಾವು ಆಡಂಬರವಾಗಿ ಇವಾಗ ಏನೇನ್ ಮಾಡ್ತೀವಿ ಅದನ್ನ ಸ್ವಲ್ಪ ಕಮ್ಮಿ ಮಾಡಬೇಕು. ಆಮೇಲೆ ಒಬ್ರು ನೋಡಿ, ಗಣೇಶ ಅವ್ರನ್ನ ಬೇಡ್ತಿದ್ದಕ್ಕೆ ಹತ್ತು ನಿಮಿಷದಲ್ಲಿ ಗಣೇಶ, ನಮ್ಮ ಗಣೇಶ ಅವರು ಕಾಪಾಡಿದ್ದಾರೆ.
ಕರೆಕ್ಟ್. ಅವರೊಬ್ರಿಗೆ ಫ್ಲೈಟ್ ಅದು
ಆ ಉದಾಹರಣೆಗೆ ಅದೊಂದೇ ಸಾಕು ಸರ್. ಎಷ್ಟೇ ಆಮೇಲೆ ಹ ಅದೊಂದೇ ಸಾಕು.
ಮಿಸ್ ಆಗಿದೆ. ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ಕಾ ಅವ್ರನ್ನ ಹಚ್ಕೊಂಡಿರೋರು, ಪ್ರಾರ್ಥನೆ ಮಾಡೋರ್ನ ಯಾವುದೇ ಮುಖಾಂತರನಲ್ಲಿ ಉಳಿಸ್ತಾರೆ ಅನ್ನೋದಕ್ಕೆ ಅವ್ರೊಬ್ರೇ ಸಾಕ್ಷಿ ಸಾಕು.
ಹ್ಞೂ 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 ಹ್ಞೂ
ಯಾವ್ದೋ ಆ ಪ್ಲೇನ್ ಅಲ್ಲಿ ಗಣೇಶನ್ ಬೇಡ್ಕೊಂಡು ಅವ್ರು ಸೇವ್ ಆಗಿ ಇವತ್ತು ಅವ್ರು ಗಣೇಶನ್ಗೆ ಕೋಟಿ ಕೋಟಿ thanks ಹೇಳ್ತಾ ಇದ್ದಾರೆ ಅವ್ರ ಮನ್ಸಲ್ಲಿ.
ಹ್ಞೂ ಹ್ಞೂ ಹೌದು.
ಅವತ್ತು ನೋವಾಗಿರ್ಬೋದು, ದೇವ್ರನ್ನೇ ಬೈಕೊಂಡಿರ್ಬೋದು ಆ ಕ್ಷಣದಲ್ಲಿ, ಸ್ವಾಮಿ ನಿಮ್ ಪೂಜೆ ಮಾಡ್ತಿದ್ದಾಗ ನನ್ ಟೈಮ್ ಮಿಸ್ ಮಾಡಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅದೇ ಒಂದು ಅರ್ಧ ಗಂಟೆ ಒಳಗಡೆ ಅವ್ರಿಗೆ ಗೊತ್ತಾಗಿದೆ, ನಿನ್ನನ್ ಯಾಕೆ ಕೂರಿಸ್ಕೊಂಡಿದ್ದೆ ನಾನು ಇಲ್ಲಿ ಅಂತ.
ಹೌದು, ಹ್ಞೂ
ಅದು ಸರ್ ದೇವ್ರ ನಿಯಮ ಅಂದ್ರೆ ಅದು ಒಳಗಡೆ ಅಂತರಾಳದಲ್ಲಿ ಏನ್ ಮಾಡ್ತೀವಿ ಅದೇ ಸಾಧನೆ.
ಹ್ಞೂ ಹ್ಞೂ
ಹೊರಗಡೆ ತೋರ್ಸ್ಕೊಂಡ್ ಮಾಡ್ತೀವಲ್ಲ ಅದು ಸಾಧನೆ ಅಲ್ಲ.
ಹ್ಞೂ ತುಂಬ ವಿಚಾರಗಳೈತೆ, ನೋಡೋಣ.
ಹ್ಮ್ ಹೌದು ಸರ್.
ಇನ್ನೂ ಇದ್ರ ಬಗ್ಗೆ ಏನಾದರೂ ಮಾಹಿತಿಗಳು ಸಿಕ್ಕಿದಾಗ ತಿಳಿಸ್ತಾ ಹೋಗಿ.
ಹಾ
ಸೊ ಅದ್ರ ಮಾಹಿತಿನ ನಮ್ಮ ವೀಕ್ಷಕರಿಗೆ ನಾವು ತಲುಪಿಸ್ತಾ ಹೋಗ್ತೀವಿ.
ಆಯ್ತು ಸರ್, ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು ಸರ್.
ಓಕೆ, ನಮಸ್ಕಾರ. ಓಕೆ, ನಮಸ್ಕಾರ.
ನಮಸ್ತೆ ಸರ್.
ಸೊ ವೀಕ್ಷಕರೇ, raju ಅವರು ಅವ್ರಿಗೂ ಪ್ರತಿದಿನ ಧ್ಯಾನದಲ್ಲಿ ಅವರು ರೆಗ್ಯುಲರ್ ಕೂತ್ಕೊಂಡಾಗ ಒಂದಷ್ಟು ವಿಚಾರಗಳು ಅವ್ರ ಗಮನಕ್ಕೆ ಬರ್ತಾನೆ ಇರುತ್ತೆ. ಇದಕ್ಕೆ ಮೊದಲೇ ಅವರು ಅಗ್ನಿ ದುರಂತಗಳಾಗ್ತವೆ ಅಂತ ಹೇಳಿದರು, ಬಟ್ ಈ ಫ್ಲೈಟ್ದು ಅವ್ರಿಗೆ ಗೊತ್ತೇ ಗೊತ್ತಾಗಿಲ್ಲ ಇದು ಅಂತ. ಅದು ಬಿಟ್ಟು ಈಗೇನು ಬ isrel so Iran ಮೇಲೆ ಆಲ್ರೆಡಿ ಇವಾಗ ಒಂದಷ್ಟು ಯುದ್ಧ ಬಾಂಬ್ಗಳಾಕಿ ಅಲ್ಲಿ ಸ್ವಲ್ಪ ತುಂಬ ಅಗ್ನಿ ದುರಂತಗಳಾಗಿದ್ದಾವೆ. ಸೊ ಇವೆಲ್ಲ ನಮ್ಮ ಗಮನಕ್ಕೆ ಕಾಣಿಸ್ತಾ ಇದ್ದಾವೆ. ಇದು ಇನ್ನೂ ಹೆಚ್ಚಾಗೋ ಒಂದಷ್ಟು ಲಕ್ಷಣಗಳು ಇನ್ಮೇಲೆ ಕಾಣಿಸ್ತಾ ಇದೆ ಅನ್ನೋ ಫೀಲಿಂಗಲ್ಲಿ ಮಾತಾಡಿದ್ದಾರೆ. ನೋಡೋಣ, ಅದು ಮುಂದೆ ಏನಾದರೂ ಘಟನೆಗಳಾಯಿತು ಅಂದಾಗ ಅವುಗಳ ಬಗ್ಗೆ ಮಾಹಿತಿಗಳು ಕೊಡ್ತಾ ಹೋಗ್ತೀವಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.